ನಮಸ್ತೆ Scorpio. ವೃಶ್ಚಿಕ ರಾಶಿಯವರ ಎರಡ್ ಸಾವಿರದ ಇಪ್ಪತ್ತಾರರ ಜನವರಿ ತಿಂಗಳು ಹೇಗಿದೆ ನೋಡೋಣ. It's a general reading. Take what resonate with you, leave the rest behind. So ಒಂದು ಎಕ್ಸ್ಟ್ರಾರ್ಡಿನರಿ ಪ್ರೇಯರ್ ಮಾಡಿದ್ದೀರಾ, ಒಂದು ಪ್ರಾರ್ಥನೆಯ ಫಲ ತುಂಬಾ ಪವರ್ಫುಲ್ ಆಗಿ ಏನೋ ಕೇಳ್ಕೊಂಡಿದ್ದೀರಾ, ಹಾಗಾಗಿ ನಿಮ್ಗೆ ಒಂದು ಪವರ್ಫುಲ್ ಬ್ಲೆಸ್ಸಿಂಗ್ಸ್ ಬರುವಂತ ಸಾಧ್ಯತೆಗಳು ಕಾಣಿಸ್ತಾ ಇದೆ. ಎಸ್ಪೆಷಲಿ ಕಂಟ್ರೋಲ್ನ ತಗೊಳ್ಳಿ ಸಿಚುವೇಶನ್ಗೆ ಅನ್ನುವಂಥದ್ದು ಇದೆ. ತುಂಬಾ ಅಪ್ಸ್ ಅಂಡ್ ಡೌನ್ಸ್ ನೋಡುವಂತ ಸಾಧ್ಯತೆಗಳು ಕೂಡ ಕಾಣಿಸ್ತಾ ಇದೆ. ನಿಮ್ಮ ನಂಬಿಕೆ ತುಂಬಾ ಮುಖ್ಯ. ನಿಮ್ಮ ನಂಬಿಕೆ ಕಡೆ ಹೆಚ್ಚಿನ ಗಮನನ ಕೊಡಿ. ಜೊತೆಗೆ ಒಂದಷ್ಟು ಪ್ರೀತಿ ವಿಚಾರದಲ್ಲಿ ಯಾರು ಆಟ ಆಡ್ತಾರೆ ಅವರಿಗೆ ಯಾವುದೇ ಅವಕಾಶನ ಕೊಡಬೇಡಿ ಅನ್ನುವಂಥದ್ದು ಇದೆ. ನಿಮ್ಮ ಫ್ಯಾಮಿಲಿ ಕಡೆಯಿಂದ ನಿಮ್ಗೆ ಸಪೋರ್ಟ್ ಸಿಗುವಂತ ಸಾಧ್ಯತೆ ಇದೆ. ಜೊತೆಗೆ ನಿಮ್ಮ ಜೀವನದಲ್ಲಿ ಲವ್ ಲೈಫಲ್ಲಿ ಡ್ರಾಮಾ ಮಾಡ್ತಿರೋರ್ ಬಗ್ಗೆ ಹೆಚ್ಚಿನ ಗಮನನ ಕೊಡಿ. Ninth house, fifth house, second house, fourth house, Pluto ಇದಾರೆ. ಸೊ ಹಾಗಾಗಿ ಒಂದಷ್ಟು ಪವರ್ ಸ್ಟ್ರಗಲ್ನ ಕೂಡ ನೋಡ್ತೀರಾ. ನೀವು ಅನ್ಕೊಂಡಿದ್ದಂಗೆ ಏನು ನಡೀತಾ ಇಲ್ಲ ಅನ್ನುವಂಥ ರೀತಿಲಿ ಬೇಜಾರಾಗಬಹುದು. ಬಟ್ ಒಂದು ಹೊಸ ರೀತಿಲಿ ನಿಮ್ಮ ಲೈಫನ್ನ ನೀವು ಕಂಟ್ರೋಲ್ ತಗೊಳ್ಬೇಕಾದಂತ ಅಗತ್ಯ ಇದೆ, ತಗೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಸೊ ಸೆಕ್ಯೂರ್ ಆಗಿರೋದಕ್ಕೆ, ನೀವು ಸೆಕ್ಯೂರ್ ಆಗಿರೋದಕ್ಕೆ, ನಿಮ್ಮ ಫ್ಯಾಮಿಲಿ ಸೆಕ್ಯೂರ್ ಆಗಿರೋದಕ್ಕೆ ಏನ್ ಮಾಡ್ಬೇಕೋ ಅದನ್ನ ಮಾಡ್ಕೊಳ್ಳಿ. ಸೆಕ್ಯೂರಿಟಿ ಸಿಸ್ಟಮ್ ಅನ್ನ ಹೈ ಮಾಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಎಲ್ಲೋ ಒಂದ್ ಕಡೆ ಒಂದಷ್ಟು ನಂಬಿಕೆಗಳನ್ನ ನೀವು ಉಳಿಸ್ಕೊಳ್ಳುವಂಥ ಪ್ರಯತ್ನನ ಪಡಿ. ದುಡ್ಡನ್ನ ಸೇವ್ ಮಾಡೋದ್ರ ಕಡೆ ಹೆಚ್ಚಿನ ಗಮನನ ಕೊಡಿ. ಅನ್ಎಕ್ಸ್ಪೆಕ್ಟೆಡ್ ಆಗಿ ದುಡ್ಡು ಸಿಗುವಂತ ಸಾಧ್ಯತೆಗಳು ಕೂಡ ಕಾಣಿಸ್ತಾ ಇದೆ. ಒಂದಷ್ಟು ಕಾನೂನಾತ್ಮಕವಾಗಿ ಸಲಹೆನ ತಗೊಂಡು ಮುಂದುವರಿರಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಒಂದಷ್ಟು ದೊಡ್ಡ ಮಟ್ಟದ ಯಶಸ್ಸು ಸಿಗುತ್ತೆ. ದೊಡ್ಡ ಮಟ್ಟದಲ್ಲಿ ಏನೋ ಒಂದು ಇವೆಂಟ್ ಮಾಡ್ತೀರಾ, ದೊಡ್ಡ ಮಟ್ಟದಲ್ಲಿ ಚೆನ್ನಾಗಿ ಮಾಡ್ತೀರಾ, ಎಲ್ರಿಗೂ ಒಳ್ಳೇದಾಗೋ ರೀತಿಲಿ ಏನೋ ಒಂದು ಒಳ್ಳೆ ಕಾರ್ಯನ ಮಾಡ್ತೀರಾ ಅನ್ನುವಂಥದ್ದು ಇದೆ. ಆ ಒಳ್ಳೆ ಕಾರ್ಯದಿಂದ ಎಲ್ಲರಿಗೂ ಇನ್ನ ಹೆಚ್ಚಿನ ಒಳಿತಾಗ್ಲಿ ಅಂತ ಕೂಡ ಹಾರೈಸ್ತೀನಿ. ಒಂದಷ್ಟು ಸರಿಯಾದ ಚಿಂತನೆನ ಮಾಡ್ದಿರಾ ಒದ್ದಾಡ್ತೀರಾ ಅನ್ನುವಂಥದ್ದು ಕಾಣಿಸ್ತಾ ಇದೆ. ಸರಿಯಾದ ಡಿಸಿಷನ್ನ ತಗೊಳ್ಳಿ ಅನ್ನುವಂಥದ್ದು ಇದೆ. ಎಲ್ಲೋ ಒಂದ್ ಕಡೆ ಒಂದಷ್ಟು ಕ್ಲಾರಿಟಿ ಸಿಕ್ಕಿದ್ರು ಕೂಡ ಎಲ್ಲೋ ನೀವು ಆ ಕ್ಲಾರಿಟಿಗೆ ನಿಮ್ಮನ್ನ ನೀವು ಕೆಲವು ಸತ್ಯ ಗೊತ್ತಾದಾಗ ನಮ್ಗೆ ಹೇಗಾಗತ್ತೆ ಅಂದ್ರೆ ಆ ಸತ್ಯ ಒಪ್ಕೊಳ್ಳೋದಕ್ಕೆ ನಾವು ತಯಾರಿರೋದಿಲ್ಲ. ಆ ಥರದ್ದು ಒಂದಷ್ಟು ವಿಚಾರಗಳು ನಡೆಯುತ್ತೆ. ಸ್ವಲ್ಪ ನಂಬಿಕೆ ಭರವಸೆನ ಇಟ್ಕೊಳ್ಳಿ ಅನ್ನುವಂಥದ್ದು ಇದೆ. ಈ ತಿಂಗಳು ವೃಶ್ಚಿಕ ರಾಶಿಯವರಿಗೆ ಸಾಕಷ್ಟು ಬ್ಲ್ಯಾಕ್ ಮ್ಯಾಜಿಕ್ ಎನರ್ಜೀಸ್ ಇದೆ. ಬ್ಲ್ಯಾಕ್ ಮ್ಯಾಜಿಕ್ ಮಾಡುವಂಥದ್ದು, ನಿಮ್ಮನ್ನ ಬಂಧನದಲ್ಲಿ ಇಡೋದಕ್ಕೆ ಏನೇನ್ ಮಾಡಬೇಕು ಎಲ್ಲ ಮಾಡ್ತಾರೆ ಅನ್ನುವಂಥದ್ದು ಇದೆ. ಜೊತೆಗೆ ಫ್ಯಾಮಿಲಿಯಿಂದ ದೂರ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ನಿಮ್ಮ ಸಹಾಯಕ್ಕೆ ಯಾರು ಬರದೇ ಇರೋ ಹಾಗೆ ತಡೆಯುವಂಥ ಸಾಧ್ಯತೆಗಳು ಕೂಡ ಇದೆ. ನಿಮ್ಮ ಪ್ರಾಮಾಣಿಕತೆಗೆ ಸಾಕಷ್ಟು ಸವಾಲುಗಳು ಬರುತ್ತೆ ಈ ತಿಂಗಳು ಅನ್ನುವಂಥದ್ದು ಕೂಡ ಇದೆ. ಓದೋದ್ರ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ಸೊ ಏನೋ ಒಂದು ಎಂಡ್ ಆಗಿ ಏನೋ ಒಂದು ನ್ಯೂ ಬಿಗಿನಿಂಗ್ ಬರುವಂಥದ್ದು, ಒಳ್ಳೆಯ ದಿನಗಳನ್ನ ಕೂಡ ನೀವು ನೋಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ಉಸಿರಾಟದ ಸಮಸ್ಯೆ ಕೆಲವರಿಗೆ ಬರಬಹುದು, ಅದನ್ನ ಸರಿಯಾದ ರೀತಿಯಲ್ಲಿ ಸರಿಪಡಿಸ್ಕೊಳ್ಳಿ ಅನ್ನುವಂಥದ್ದು ಇದೆ. ಇನ್ಹೇಲ್ ಅಂದ್ರೆ ಪ್ರಾಣಾಯಾಮನ ಮಾಡಿ ಅಥವಾ ಅದೇನೋ ಔಷಧಿ ಬರುತ್ತಲ್ಲ ಇನ್ಹೇಲರು ಏನೋ, ಅದನ್ನ ಸರಿಯಾದ ರೀತಿಯಲ್ಲಿ ರೆಡಿ ಇಟ್ಕೊಳ್ಳಿ ಅನ್ನುವಂಥದ್ದು ಇದೆ. ನಿಮ್ಮ ಜೀವನಕ್ಕೆ ಒಂದು ಹೊಸ ಪ್ಲಾನ್ ಅನ್ನ ಮಾಡ್ಕೊಳ್ಳಿ, ಮಾಡ್ಕೊಂಡು ಮತ್ತೆ ಪ್ರಯಾಣನ ಮುಂದುವರಿಸಿ ಅನ್ನುವಂಥದ್ದು ಇದೆ. ರೀಲೊಕೇಟೆಡ್ ಮಾಡ್ತೀರಾ ಇಲ್ಲ ಬೇರೆ ಕಡೆ ಟ್ರಾವೆಲ್ ಮಾಡ್ತೀರಾ ಅನ್ನುವಂಥದ್ದು ಇದೆ. ಮುಂಚೆ ಇದ್ದಂಥ ಸ್ಥಳಕ್ಕೆ ಹೋಗ್ಬೋದು ಅಥವಾ ಬೇರೆ ಸ್ಥಳಕ್ಕೆ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ಎಲ್ಲೋ ಒಂದಷ್ಟು ಒಳ್ಳೆಯ ಅವಕಾಶಗಳು ವಿದ್ಯಾರ್ಥಿಗೆ ಸ್ಕಾಲರ್ಶಿಪ್ ಮುಖಾಂತರ ಕೂಡ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ನಿಮ್ಮ ಕೆಲಸ ತುಂಬಾ ಚೆನ್ನಾಗಿ ನಡೆಯುವಂಥ ಸಾಧ್ಯತೆಗಳು ಕೂಡ ಇದೆ. ಹೊಸ ಲೈಬ್ರರಿ ಶುರು ಮಾಡುವಂಥ ಸಾಧ್ಯತೆಗಳು ಕೂಡ ಹೆಚ್ಚಾಗಿ ಕಾಣಿಸ್ತಾ ಇದೆ. ಎಲ್ಲೋ ಒಂದ್ ಕಡೆ ನಿಮ್ಮ ಒಂದು ಕ್ಲೆವರ್ ಆಟಿಟ್ಯೂಡು, ಇನ್ನ ಹೆಚ್ಚು ಕಲಿಬೇಕು ಅನ್ನುವಂಥ ಉತ್ಸಾಹ ನಿಮ್ಗೆ ಬ್ಯಾಲೆನ್ಸಿಂಗ್ ಎನರ್ಜಿನ ತಂದ್ಕೊಡುತ್ತೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ನಿಮ್ಮನ್ನ ನೀವು ನಂಬಿ, ನಿಮ್ಮ ಹೃದಯ ಏನ್ ಹೇಳುತ್ತೋ ಅದನ್ನ ಕೇಳಿ, ನಿಮ್ಗೇನ್ ಖುಷಿ ಕೊಡುತ್ತೋ ಅದನ್ನ ಮಾಡಿ ಅನ್ನುವಂಥದ್ದು ಕೂಡ ಇದೆ. ಎಲ್ಲಾನು ಬಿಟ್ಬಿಟ್ಟು let go ಮಾಡಿ ಮುಂದುವರಿರಿ ಅನ್ನುವಂಥದ್ದು ಇದೆ. ನಿಮ್ಮನ್ನ ನೀವು ರಿಲೀಸ್ ಮಾಡ್ಕೊಳ್ಳಿ, ಬೇರೆಯವ್ರು ಬಂದು ನಿಮ್ಮನ್ನ ರಿಲೀಸ್ ಮಾಡೋದಕ್ಕೆ ಸಹಾಯ ಇಲ್ಲ. ಯಾವಾಗ ನಾವು ಲಾಕನ್ನ ಒಳಗಡೆಯಿಂದ ಮಾಡ್ಕೊಂಡಿರ್ತೀವೋ ಹೊರಗಡೆಯಿಂದ ಯಾರು ಲಾಕ್ ಓಪನ್ ಮಾಡಿ ನಮ್ಮನ್ನ ಕಾಪಾಡೋದಕ್ಕೆ ಆಗೋದಿಲ್ಲ. ಸ್ವಲ್ಪ ಅದ್ರ ಕಡೆ ಹೆಚ್ಚಿನ ಗಮನನ ಕೊಡ್ಬೇಕಾಗತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಎಲ್ಲೋ ಒಂದ್ ಕಡೆ ರಾಂಗ್ ಇನ್ಫಾರ್ಮೇಶನ್ ನಿಮ್ಗೆ ಡಿಸ್ಟರ್ಬ್ ಮಾಡ್ಬೋದು. ಸೊ ರಾಂಗ್ ಇನ್ಫಾರ್ಮೇಶನ್ ಅನ್ನ ಮಾಡ್ಕೊಳ್ಬೇಡಿ, ರಾಂಗ್ ಇನ್ಫಾರ್ಮೇಶನ್ ಅನ್ನ ತಗೊಂಬೇಡಿ ಅನ್ನುವಂಥದ್ದು ಕೂಡ ಇದೆ. ಸೊ ನಿಮ್ಮ ಬಾಡಿನ, ನಿಮ್ಮ ಮೈಂಡನ್ನ, ನಿಮ್ಮ ಮನೇನ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳಿ, ಡಿಟಾಕ್ಸಿಫೈ ಮಾಡ್ಕೊಳ್ಳೋದು ನೆಸೆಸರಿ ಇದೆ ಅಂತ ಅನ್ನಿಸ್ತಾ ಇದೆ. ಎಲ್ಲೋ ಸೆಲ್ಫ್ ಕಾನ್ಫಿಡೆನ್ಸ್ ಕಮ್ಮಿ ಆಗುವಂತ ಸಾಧ್ಯತೆಗಳು ಕೂಡ ಇದೆ. ಒಂದಷ್ಟು ವಿಚಾರಗಳಲ್ಲಿ ನಿಮ್ಮ ಡಿಸಿಷನ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಅನ್ನುವಂಥದ್ದು ಇದೆ. ವರ್ಕ್ ಲೈಫಿಗೆ ಸಂಬಂಧಪಟ್ಟಿರುವಂಥ ವ್ಯಕ್ತಿ ರೊಮ್ಯಾಂಟಿಕ್ ಪರ್ಸನ್ ಯಾರಿದ್ದಾರೆ ಅವರು ನಿಮ್ಮ ಜೀವನದಲ್ಲಿ ಸಾಕಷ್ಟು ಸಮಸ್ಯೆಗಳನ್ನ ಮಾಡ್ತಿದ್ದಾರೆ, ಅದಕ್ಕೆ ಯಾವುದೇ ಅವಕಾಶನ ಕೊಡಬೇಡಿ ಅನ್ನುವಂಥದ್ದು ಕೂಡ ಇದೆ. ಸೊ ಒಂದು ದೊಡ್ಡ ಮಟ್ಟದಲ್ಲಿ ನಿಮ್ಮ ಜೀವನನ ನೋಡಿ ಅನ್ನುವಂಥದ್ದು ಇದೆ. Keep your eyes on big picture. So ಒಳ್ಳೆ ರೀತಿಯಲ್ಲಿ ಬದಲಾವಣೆನ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಸಾಕಷ್ಟು ಡೀಟೇಲಿಂಗ್ ನೀವು ಮಾಡುವಂಥ ಅಥವಾ ಅದ್ರ ಬಗ್ಗೆ ತಿಳ್ಕೊಂಡು ಡೀಟೇಲ್ ವರ್ಕ್ ಮಾಡಿ ಆಮೇಲೆ ಮುಂದುವರಿಯುವಂಥ ಸಾಧ್ಯತೆಗಳು ಕೂಡ ಇದೆ. ಸಾಕಷ್ಟು ಎಕ್ಸ್ಪೀರಿಯನ್ಸ್ ಆಗಿರುವ ವ್ಯಕ್ತಿ ನೀವಾಗಿರೋದ್ರಿಂದ ನೀವು ನಿಮ್ಮನ್ನ ನೀವು ಹೇಗೆ ಸಕ್ಸಸ್ಫುಲ್ ಆಗಿ ಇರಬೇಕು, ಹೇಗೆ ಸಕ್ಸಸ್ ಮಾಡ್ಕೊಳ್ಬೇಕು, ಇದ್ರ ಕಡೆ ಹೆಚ್ಚಿನ ಗಮನನ ಕೊಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ಸೊ ಬೇರೆಯವರಿಗೆ ನಿಮ್ಮನ್ನ ಕಂಪೇರ್ ಮಾಡೋದನ್ನ ನಿಲ್ಲಿಸಿ ಅನ್ನುವಂಥದ್ದು ಕೂಡ ಇದೆ. ಹೊಸ ಎಮೋಷನಲ್ ಸಿಚುವೇಶನ್ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಮೆಸೇಜಸ್ ಬರುವಂಥದ್ದು, ರಿಲೇಶನ್ಶಿಪ್ ಬರುವಂಥದ್ದು, ಮತ್ತೆ ಒಂದಷ್ಟು ಇನ್ವಿಟೇಷನ್ ಕೂಡ ನಿಮಗೆ ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ಮಕ್ಕಳ ವಿಚಾರದಲ್ಲಿ ಒಂದಷ್ಟು ಬದಲಾವಣೆಗಳು ಬೇಕಾಗಬಹುದು. ಸೊ ನಿಮ್ಮನ್ನ ನೀವು ಫಸ್ಟ್ ಲವ್ ಮಾಡಿ, ಸೆಲ್ಫ್ ಲವ್ ಕಡೆ ಹೆಚ್ಚಿನ ಗಮನನ ಕೊಡಿ. ನಿಮ್ಮ ರಿಲೇಶನ್ಶಿಪ್ಪಿಗೆ ಇನ್ನೊಂದು ಚಾನ್ಸ್ ಕೊಡಿ ಅನ್ನುವಂಥದ್ದು ಕೂಡ ಇದೆ. ರಿಯೂನಿಯನ್ ಆಗುವಂಥದ್ದು, ರೀಕನ್ಸಿಲಿಯೇಷನ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಕೆಲವರಿಗೆ ನಿಮ್ಮ ಸೋಲ್ಮೇಟನ್ನ ನೀವು ಕರಿಬೇಕಾಗತ್ತೆ, ನಿಮ್ಮ ಸೋಲ್ಮೇಟನ್ನ ನೀವು ಇನ್ನ ಭೇಟಿ ಮಾಡಿಲ್ಲ ಅನ್ನುವಂಥದ್ದು ಇದೆ. ಸೊ ರೀಟ್ರೀಟ್ ಕೂಡ ಹೇಳ್ತಾ ಇದೆ. ಸೊ ಮಕ್ಕಳು ಕೂಡ ನಿಮ್ಮ ರಿಲೇಶನ್ಶಿಪ್ ಅಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅನ್ನೋದನ್ನ ಕೂಡ ಹೇಳ್ತಾ ಇದೆ. ಸೊ ಫಸ್ಟ್ ಸೆಲ್ಫ್ ಲವ್ ಕಡೆ ಗಮನನ ಕೊಡಿ, ಮತ್ತೆ ನಿಮ್ಮ ರಿಲೇಶನ್ಶಿಪ್ಪಿಗೆ ಇನ್ನೊಂದು ಚಾನ್ಸ್ ಕೊಡಿ, ಮತ್ತೆ ಮಕ್ಕಳ ಭವಿಷ್ಯದ ಕಡೆ ಕೂಡ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಸೊ ರಿಯೂನಿಯನ್ ಎನರ್ಜಿ ಇದೆ. ಸೊ ನಿಮ್ಮ ಕೈಲಿ ಸಾಧ್ಯ ಆಗುತ್ತೆ, ನೀವು ಇನ್ನ ಹೆಚ್ಚಿನ ರೀತಿಲಿ ಪ್ರಯತ್ನ ಪಡಬೇಕು ಅಷ್ಟೇನೆ ಅನ್ನುವಂಥದ್ದು ಇದೆ. ಸೊ ಜೀವನನ ರಿಹರ್ಸಲ್ ಮಾಡೋದಕ್ಕೆ ಆಗೋದಿಲ್ಲ. Life is not a rehearsal, enjoy the limelight ಅಂತ ಇದೆ. ಪರಿಪೂರ್ಣವಾಗಿ ಜೀವನನ ಜೀವಿಸಿ ಅನ್ನುವಂಥದ್ದು ಇದರ ಅರ್ಥ. ಸೊ ಹದಿನೈದು ಆರು number important, one five six number important ಅಂತ ಅನ್ಸುತ್ತೆ. ವಿತಿನ್ ಟೆನ್ ಮಂತ್ ಒಳಗೆ ನೀವು ಅನ್ಕೊಂಡಿರೋದು ಆಗಬಹುದು. ಕೆಲವ್ರಿಗೆ ಈ ತಿಂಗಳು ಅಥವಾ ಬರೋ ತಿಂಗಳು ಒಂದನೇ ತಾರೀಕು, ಹತ್ತು, ಹತ್ತೊಂಬತ್ತು, ಇಪ್ಪತ್ತೆಂಟು ತಾರೀಕಲ್ಲಿ ನೀವು ಅನ್ಕೊಂಡಿರುವಂತಹ ಕೆಲಸ ಕಾರ್ಯಗಳು ಆಗುವಂತ ಸಾಧ್ಯತೆಗಳು ಕೂಡ ಇದೆ. ಸೊ ಶ್ಯಾಮಕಾಳಿ ಇದ್ದಾರೆ. ಸೊ ಶ್ಯಾಮಕಾಳಿ ಅಮ್ಮ ಆರೋಗ್ಯದಲ್ಲಿ ಹೆಚ್ಚಿನ ಒಳಿತು ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಆರೋಗ್ಯ ಸುಧಾರಿಸುತ್ತೆ ಅನ್ನುವಂಥದ್ದು ಕೂಡ ಇದೆ. ವೀರಭದ್ರ ಸ್ವಾಮಿಯ ಆಶೀರ್ವಾದ ಕೂಡ ನಿಮ್ಗೆ ಯಥೇಚ್ಛವಾಗಿ ಇದೆ ಅನ್ನುವಂಥದ್ದು ಇದೆ. ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ please like, share and subscribe Shri Vaagdevi Kannada tarot. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ತೆ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೆಯದಾಗಲಿ. ಟೇಕ್ ಕೇರ್, ಬಾಯ್, ನಮಸ್ತೆ.